ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚಹಾ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಒಂದೇ ಥರದ ಚಹಾ ಕುಡಿದು ಬೋರ್ ಆಗಿತ್ತು ಅಂದ್ರೆ ಈ ಥರ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತಂದೇಳಿ ಈ ಥರ ಚಹಾನ ನೀವು ಮಾಡಿಕೊಂಡು ಕುಡಿಬೋದು. ಬರೀ ಹಂಗಿದ್ರೆ ಡಿಫ್ರೆಂಟ್ ಆದಂತಹ ಚಹಾನ ಹೆಂಗೆ ಮಾಡೋದು ಅಂತೇಳಿ ನಾನು ಇವತ್ತಿನ ದಿವಸ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆ ತೊಗೊಂಡಿನಿ. ಆ ಪಾತ್ರೆಗೆ ನಾನು 1 ಕಪ್ನಷ್ಟು ಗಟ್ಟಿಯಾದಂಥ ಹಾಲು ಹಾಕ್ಕೊಂಡಿನಿ ಮತ್ತು 1 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿನಿ. ಯಾವಾಗಲೂ ನಾವು ಚಹಾ ಮಾಡಬೇಕಾದಂದ್ರೆ 1 ಕಪ್ ಹಾಲು ಮತ್ತು 1 ಕಪ್ ನೀರನ್ನು ಹಾಕ್ಕೊಂಡ್ರೆ ಚಹಾ ಭಾಳ ಚಲೋ ಆಕೈತಿ. ಮತ್ತು 1.5 ಸ್ಪೂನಷ್ಟು ನಾನಿಲ್ಲಿ ಚಹಾ ಪೌಡ್ರನ್ನ ಹಾಕ್ಕೊಂಡಿನಿ. ಮತ್ತು ಇದನ್ನು ಒಂದು ಸ್ವಲ್ಪ ಶುಂಠಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿನಿ. ಇದನ್ನೆಲ್ಲ ಒಂದು ಸ್ವಲ್ಪ ಚಲೋ ತಂಗ ನಾವು ಕೈಯಾಡಿಸ್ಕೋಬೇಕು ಮತ್ತು ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೋಬೇಕಾಕೈತಿ. ಇದಾದಮೇಲೆ ನಾನು ಒಂದೆರಡು ಏಲಕ್ಕಿಗಳನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡಿನಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಬಡೆ ಸೋಪನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿನಿ. ಬಡೆ ಸೋಪು ಅಥವಾ ಸೋಂಪು ಅಂತಿರಲ್ಲ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿನಿ. ಇದು ಒಂದು ಕುದಿ ಕುದಿಲಿ, ಈ ರೀತಿಯಾಗಿ ಒಂದು ಕುದಿ ಕುದ್ಬಿಡ್ಲಿದು. ಆನಂತರ ನಾನಿಲ್ಲಿ 1 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿನಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿನಿ. ಮತ್ತು 1 ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡಿನಿ. ನಾವು ಸ್ಟಾರ್ ಹೋಟೆಲ್ಗಳಲ್ಲೆಲ್ಲ ಚಹಾ ಕುಡಿತೀವಲ್ಲ, ಅಲ್ಲಿ ಸಕ್ಕರೆ ಮತ್ತು ಬೆಲ್ಲ ಎರಡನ್ನೂ ಸೇರಿಸಿ ಹಾಕ್ತಾರೆ. ಆಮೇಲೆ ಜಾಸ್ತಿ ಹಾಕೋದಿಲ್ಲ. ನೀವು ಇದಕ್ಕಿಂತ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕ್ಕೋಬೋದು. ಈಗ ನಾನಿಲ್ಲಿ ಒಂದು ಬಾಳೆಹಣ್ಣನ್ನು ತೊಗೊಂಡಿನಿ. ಈ ಚಹಾದ ಸ್ಪೆಷಾಲಿಟಿ ಇದೆ ನೋಡಿರಿ, ಬಾಳೆಹಣ್ಣು ಮತ್ತು ಆ್ಯಪಲ್ ಎರಡನ್ನೂ ಸೇರಿಸಿ ಮಾಡಿದಂಥ ಚಹಾ ಇದು. ಈಗ ಬಾಳೆಹಣ್ಣನ್ನು ಹಾಕ್ಕೊತೀನಿ ನಾನು ಈ ಚಹಾದ ಕುದಿಯುವಂಥ ಚಹಾಕ್ಕೆ ನಾನು ಒಂದು ಬಾಳೆಹಣ್ಣನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ರಿ. ಮತ್ತು ಇದು ಒಂದು 2ರಿಂದ 3 ನಿಮಿಷ ಇದ್ರೊಳಗೆ ಕುದಿಸ್ಕೋಬೇಕು. ಇದು ಬಾಳೆಹಣ್ಣನ್ನು ಹಾಕಿ 2ರಿಂದ 3 ನಿಮಿಷ ಇದನ್ನು ಚಲೋ ತಂಗ ಕುದಿಸ್ಕೋಬೇಕು. ಇದು ನಾನು ಆಗಲೇ ಹೇಳಿದ್ನಲ್ಲ ಸ್ಟಾರ್ ಹೋಟೆಲ್ ಚಹಾ ಅಂಥೇಳಿ, ಇದು ಸ್ಟಾರ್ ಹೋಟೆಲಿನ ಚಹಾ ಇದೇ ರೀತಿಯಾಗಿ ಮಾಡಿರ್ತಾರೆ. ಫ್ಲೇವರ್ ಕೂಡ ಡಿಫ್ರೆಂಟಾಗಿ ಇರ್ತೈತಿ. ಮತ್ತು ಇಲ್ಲಿ ಒಂದು ಆ್ಯಪಲನ್ನು ತೊಗೊಂಡಿನಿ ನಾನು, ಒಂದು ಸ್ವಲ್ಪ ಪಕ್ವವಾಗಿರುವಂಥ ಆ್ಯಪಲನ್ನು ತೊಗೊಳ್ರಿ. ಈ ಆ್ಯಪಲನ್ನು ನಾನು ತುರಿಯೋ ಮಣೆಗೆ ತುರ್ಕೊಂಡೆ ನೋಡಿರಿ. ಇದು ಸ್ವಲ್ಪ ಹೆಚ್ಚು ಕಡಿಮೆ 1 ಟೀ ಸ್ಪೂನಷ್ಟು ಆ್ಯಪಲನ್ನು ನಾವು ತುರಿದ್ಬಿಟ್ಟು ಹಾಕ್ಕೋಬೇಕಿಲ್ಲಿ. ಈ ರೀತಿಯಾಗಿ ತುರಿದು ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಕೈಯಾಡಿಸ್ಕೊಳ್ರಿ. ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಚಲೋ ತಂಗ ಎಲ್ಲನೂ ಕೈಯಾಡಿಸ್ಕೊಳ್ರಿ. ಚಹಾ ಇಷ್ಟು ಗಟ್ಟಿ ಆಗ್ತೈತಲ್ಲ, ಭಾಳ ಅಂದ್ರೆ ಭಾಳ ಗಟ್ಟಿ ಅಂದ್ರೆ ಗಟ್ಟಿ ಆಗ್ತೈತಿ ಇವೆರಡನ್ನೂ ಹಾಕೋದ್ರಿಂದ. ಮತ್ತು ಫ್ಲೇವರ್ ಕೂಡ ಡಿಫ್ರೆಂಟಾಗಿರ್ತೈತಿ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟಾಗಿರ್ತೈತಿ. ನೀವು ಒಂದೇ ಒಂದು ಸತಿ ಈ ಚಹಾನ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಇಷ್ಟ ಆಯಿತು ಅಂತಂದೇಳಿ ಪದೇ ಪದೇ ನೀವು ಇದೇ ಥರ ಚಹಾ ಮಾಡ್ಕೊತೀರಿ ನೋಡಿರಿ, ಅಷ್ಟೊಂದು ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಕೂಡ ಇರ್ತೈತಿ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಚಲೋ ತಂಗ ಕುದಿಸ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದ ನಾವು ಇದನ್ನು ಮೇಲೆ ತೆಳಗ ಮೇಲೆ ತೆಳಗ ಮಾಡ್ಕೋಬೇಕಾಕೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ಬಾಳೆಹಣ್ಣು ಹಾಕ್ಕೊಂಡಿದ್ನಲ್ಲ, ಆ ಬಾಳೆಹಣ್ಣನ್ನು ತೆಗೆದು ಒಂದು ಕಡೆಗೆ ಇಟ್ಕೊಂಡ್ಬಿಡ್ತೀನಿ ನೋಡಿರಿ.
ಇದೆರಡು ಪೀಸ್ ಬಾಳೆಹಣ್ಣನ್ನ ತೆಗೆದಿಟ್ಕೊಂಡು ಈಗ ಇದನ್ನು ಸೋಸ್ಕೊತೀನಿ ನಾನು. ಎಷ್ಟು ಮಂದಗಾಗಿರ್ತೈತಿ ಚಹಾ ಅಂತಂದೇಳಂದ್ರೆ ಭಾಳ ಅಂದ್ರೆ ಭಾಳ ಮಂದಗಾಗಿರ್ತೈತಿ. ಟೇಸ್ಟ್ ಕೂಡ ಭಾಳ ಡಿಫ್ರೆಂಟಾಗಿ ಐತಿ. ನೋಡಿ, ಎರಡು ಕಪ್ಪಿಗೂ ನಾನು ಸೋಸ್ಕೊಂಡು ಹಾಕ್ಕೊಂಡಿನಿ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಈ ಥರದ ಚಹಾಗಳನ್ನು ಟ್ರೈ ಮಾಡ್ಕೊತೀರಿ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಪದೇ ಪದೇ ಮಾಡ್ಕೊಂಡು ಕುಡಿತೀರಿ. ಖಂಡಿತವಾಗ್ಲೂ ನಂದು ಇದು ಚಹಾದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.